Hello everyone, Namma Aduge Nimma Ruchige ಸ್ವಾಗತ. ಮಿಕ್ಸಿಯಲ್ಲಿ ರುಬ್ಬಿ ಇಡ್ಲಿ ಮಾಡಬೇಕಾದ್ರೆ ಹತ್ತಿ ಥರ ಸಾಫ್ಟ್ ಆಗಬೇಕಾದ್ರೆ ಅಕ್ಕಿ ಉದ್ದಿನ ಬೇಳೆಯನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಆಗ ತುಂಬ ಸಾಫ್ಟಾದ ಇಡ್ಲಿ ಆಗುತ್ತೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ 1.5 ಕಪ್ನಷ್ಟು ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದರಲ್ಲಿ ನಾನು ಹಾಕಿರೋದು ದೋಸೆ ಅಕ್ಕಿ. ಇದರ ಬದಲಿಗೆ ನೀವು ಇಡ್ಲಿ ರೈಸ್ ಏನಾದರೂ ಹಾಕಿದರೆ ಇನ್ನೂ ಕೂಡ ಸಾಫ್ಟಾದ ಇಡ್ಲಿ ಆಗುತ್ತೆ. ನಂತರ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೀನಿ. ಅರ್ಧ ಟೀ ಚಮಚದಷ್ಟು ಮೆಂತ್ಯವನ್ನು ಹಾಕ್ತಾ ಇದ್ದೀನಿ. ಈಗ ಒಂದು ಲೋಟ ನೀವು ಉದ್ದಿನಬೇಳೆ ತಗೊಳ್ಳೋದಾದರೆ 3 ಲೋಟದಷ್ಟು ಅಕ್ಕಿಯನ್ನು ಹಾಕಬೇಕು. 1 ಟೀ ಚಮಚದಷ್ಟು ಮೆಂತ್ಯವನ್ನು ಹಾಕಬೇಕು. ಅಕ್ಕಿಯನ್ನು ಸಪ್ರೇಟಾದ ಪಾತ್ರೆಗೆ ಹಾಕಬೇಕು ಮತ್ತು ಉದ್ದಿನಬೇಳೆ ಮೆಂತ್ಯವನ್ನು ಸಪ್ರೇಟಾದ ಪಾತ್ರೆಗೆ ಹಾಕಬೇಕು. ಇವೆರಡನ್ನು ಈಗ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ವಾಪಸ್ ಬೇರೆ ನೀರನ್ನು ಹಾಕಿ ಇದನ್ನು 5 ಗಂಟೆ ನೆನೆಯಲಿಕ್ಕೆ ಬಿಡಬೇಕು. ಈ ನೆನೆಸಿ ಆದಮೇಲೆ ಉದ್ದಿನ ಬೇಳೆಯನ್ನು ಫಸ್ಟ್ ನಾವು ರುಬ್ಕೋಬೇಕು. ಮಿಕ್ಸಿ ಜಾರಿಗೆ ಈಗ ಅದರ ನೀರನ್ನು ಬಸಿದು ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಳ್ಬೇಕು. ಈಗ ರುಬ್ಬಿ ಆದಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಅಕ್ಕಿಯ ನೀರನ್ನು ಬಸಿದು ಅದೇ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ಇಡ್ಲಿಗೆ ಸಾಮಾನ್ಯವಾಗಿ ತರಿ ತರಿ ರುಬ್ಬಬೇಕು ಅಂತಾರಲ್ವ, ಹಾಗೇನಿಲ್ಲ, ತುಂಬ ನುಣ್ಣಗೆ ರುಬ್ಬಿ ಕೂಡ ನೋಡಿ ತುಂಬ ಚೆನ್ನಾಗಿ ಇಡ್ಲಿ ಹತ್ತಿ ಥರ ಆಗುತ್ತೆ. ಅದು ಕೂಡ ನೀವು ಮಿಕ್ಸಿ ಜಾರಲ್ಲಿ ರುಬ್ಬಿದಾಗ ನುಣ್ಣಗೆ ರುಬ್ಬಿನೇ ಇಡ್ಲಿ ಮಾಡಿ ಚೆನ್ನಾಗಿ ಬರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಈಗಲೇ ಉಪ್ಪು ಸೇರಿಸಿದರೆ ಏನು ಹುಳಿ ಬರೋದಿಲ್ಲ ಜಾಸ್ತಿ. ಈಗ ಕೈಯಲ್ಲೇ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನೂ ಒಂದು ಟಿಪ್ಸ್ ಏನಂದರೆ, ಹಳ್ಳಿಗಳಲ್ಲಿ ಅಂದರೆ ನಮ್ಮ ಊರಲ್ಲೆಲ್ಲ ಅಮ್ಮ ಇಡ್ಲಿ ಮಾಡುವಾಗ ಇಡ್ಲಿ ಅಕ್ಕಿಯನ್ನು ಬಳಸಿ ಇಡ್ಲಿ ಮಾಡ್ತಾರೆ ಮತ್ತು ತುಂಬ ನುಣ್ಣಗೆ ರುಬ್ಬಿನೇ ಮಾಡ್ತಾರೆ. ತುಂಬ ಸಾಫ್ಟಾದ ಇಡ್ಲಿ ಆಗುತ್ತೆ. ನೀವು ಕೂಡ ಇಡ್ಲಿ ಅಕ್ಕಿ ಇದ್ದರೆ ಅದನ್ನೇ ಬಳಸ್ಬೋದು. ಹಿಟ್ಟನ್ನು ಕಲಸಿ ಆದಮೇಲೆ ಸುಮಾರು 10ರಿಂದ 12 ಗಂಟೆಗಳ ಕಾಲ ಹುದುಗು ಬರಲಿಕ್ಕೆ ಬಿಡಬೇಕು. ಇವಾಗ ನೋಡಿ, ಹುದುಗು ಬಂದ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಹುದುಗು ಬಂದಿದೆ. ಹಿಟ್ಟು ಹುದುಗು ಬಂದಿದೆ ಅಂತ ಹೇಗೆ ಗೊತ್ತಾಗೋದು? ಹಿಟ್ಟು ಎಷ್ಟಿತ್ತು ನೋಡಿ, ಅದಕ್ಕಿಂತ ಸ್ವಲ್ಪ ಉಬ್ಬಿ ಬಂದಿರುತ್ತೆ. ಇನ್ನು ಪಾತ್ರೆಯನ್ನು ನೀವು ಎತ್ತಿದರೆ ಪಾತ್ರೆ ತುಂಬ ಹಗುರವಾಗಿದೆ ಅಂತ ನಮಗೆ ಅನಿಸುತ್ತೆ. ನಂತರ ಈಗ ಇಡ್ಲಿ ತಟ್ಟೆಗೆ ಮೊದಲಿಗೆ ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ಅದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಈ ತಟ್ಟೆಯನ್ನು ಇಟ್ಟು ನಂತರ ಮುಚ್ಚಳ ಮುಚ್ಚಿ ದೊಡ್ಡ ದೊಡ್ಡ ಇಡ್ಲಿ ಆದರೆ 15 ನಿಮಿಷ, ಚಿಕ್ಕ ಇಡ್ಲಿ ಆದರೆ ಇದನ್ನು 10 ನಿಮಿಷ ನೀವು ಬೇಯಿಸ್ಕೊಳ್ಬೋದು. ಈಗ 10 ನಿಮಿಷದ ನಂತರ ಇಡ್ಲಿ ತುಂಬಾ ಸೂಪರಾಗಿ ಬಂದಿದೆ. ಹತ್ತಿ ಥರ ಇಡ್ಲಿ ಆಗಿದೆ ಆಯಿತಾ, ತುಂಬಾ ಚೆನ್ನಾಗಿ ಬಂದಿದೆ ಇಡ್ಲಿ.
ನೋಡಿ, ಸೂಪರಾಗಿ ಕಾಣ್ತಾ ಇದೆಯಲ್ವಾ? ರುಚಿ ಕೂಡ ಅಷ್ಟೇ ಅಷ್ಟೇ ಅದ್ಭುತವಾಗಿರುತ್ತೆ. ಖಂಡಿತ ನೀವು ಇದೇ ರೀತಿ ಮಾಡಿ ನೋಡಿ. ಗ್ರೈಂಡರಿಗಿಂತ ಮಿಕ್ಸಿಯಲ್ಲಿ ಇಡ್ಲಿಗೆ ರುಬ್ಬಿದಾಗ ಹುದುಗು ಬರಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಅಂತ ಹೇಳ್ಬೋದು. ಆದರೆ ಇಡ್ಲಿ ಅಂತೂ ಇದೇ ರೀತಿ ಮಾಡಿದರೆ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ಇಡ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.